ಆತ್ಮೀಯರೇ, Analytical ME ಚಾನಲ್ಗೆ ಪ್ರೀತಿಯ ಸ್ವಾಗತ. ಮುಂದೆ ಬರುವಂತಹ IAS, NDA, KAS, GPSTR, RRB, TET, PDO ಎಲ್ಲ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾದಂತಹ ವಿಡಿಯೋ ಇದು. ನಿಮಗೆ ಗೊತ್ತಿದೆ ನಾನು ಬಹಳ ಆಯ್ಕೆ ಮಾಡಿ ನಿಮಗೆ ಕ್ವಶನ್ಸ್ ಕೊಡುವುದು ಅಂತ. ಇದರಲ್ಲಿ ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳು MCQs ಮಾತ್ರ ಅಲ್ಲ, ದೀರ್ಘ ಉತ್ತರಗಳಿಗೆ ಬೇಕಾದಂತಹ ಮಾಹಿತಿಗಳು ಕೂಡ ಈ ವಿಡಿಯೋದಲ್ಲಿದೆ. ಕೊನೆಯ ತನಕ ನೋಡಿ. ಸಬ್ಸ್ಕ್ರೈಬ್ ಮಾಡದಿದ್ದವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಒಂದೊಂದಾಗಿ ಪ್ರಶ್ನೆಗಳನ್ನು ನೋಡುವ. ನಾನು ಇದನ್ನು ಪ್ರಶ್ನೆಗಳನ್ನು ಕಮ್ಯುನಿಟಿಯಲ್ಲಿ ಹಾಕಿದ್ದೆ, ತುಂಬಾ ಜನ ಇದನ್ನು ತಪ್ಪು ಮಾಡಿದ್ದೀರಿ. ಅದಕ್ಕೋಸ್ಕರ ಕೆಳಗಿನವುಗಳಲ್ಲಿ ಯಾವುದು ಕೋಣೆಯ ಉಷ್ಣಾಂಶದಲ್ಲಿ ದ್ರವ ರೂಪದಲ್ಲಿರ್ತದೆ? Which of the following is in liquid form at room temperature ಅಂತ ನನ್ನ ಪ್ರಶ್ನೆ ಇತ್ತು. ನಾನು ಆಪ್ಷನ್ಸ್ ಕೊಟ್ಟದ್ದು ಸೋಡಿಯಂ, ಸೆರಿಯಂ, ಫ್ರಾನ್ಷಿಯಂ, ಲಿಥಿಯಂ. ಇಲ್ಲಿ ನಿಮ್ಮ ಆನ್ಸರ್ ಆಗಬೇಕಾದದ್ದು ಯಾವುದು? ಫ್ರಾನ್ಷಿಯಂ. ನೀವು ಅದಕ್ಕಿಂತ ಮೊದಲು ಕೆಲವು ವಿಷಯಗಳನ್ನು ತಿಳ್ಕೊಳ್ಬೇಕು. ನಿಮಗೆ ಬಹು ಆಯ್ಕೆ ಪ್ರಶ್ನೆಗೆ ಕೊಡ್ಬೋದು ಅಥವಾ ಲಾಂಗ್ ಆನ್ಸರಿಗೂ ಕೊಡ್ಬೋದು. ಯಾವುದು? ಕೊಠಡಿಯ ತಾಪಮಾನ ಅಂದ್ರೆ ಡ್ಯಾಶ್ ಅಂತ ಕೊಡ್ಬೋದು. ಅಂತಹ ಸಂದರ್ಭದಲ್ಲಿ ನಿಮ್ಮ ಆನ್ಸರ್ ಏನಾಗಬೇಕು? 25 ಡಿಗ್ರಿ ಸೆಂಟಿಗ್ರೇಡ್ ಅಥವಾ 298 ಕೆ ಅಂತ ಆಗ್ಬೇಕು, ಕೆಲ್ವಿನ್. ಓಕೆ, 298 ಕೆ ಅಥವಾ 25 ಡಿಗ್ರಿ ಸೆಂಟಿಗ್ರೇಡ್. ಈ ತಾಪಮಾನದಲ್ಲಿ ಅಂದ್ರೆ 25 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯಲ್ಲಿ ಎರಡು ಧಾತುಗಳು ದ್ರವ ರೂಪದಲ್ಲಿ ಸಾಮಾನ್ಯವಾಗಿ ಹೆಚ್ಚು ಪ್ರಮಾಣದಲ್ಲಿ ಕಂಡುಬರುವಂಥದ್ದು, ಪಾದರಸ ಮತ್ತೆ ಬ್ರೋಮಿನ್. ಇನ್ನೂ ಕೆಲವು ಇದೆ, ಆದರೆ ಇವುಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ವಾತಾವರಣದಲ್ಲಿ ಸಿಗುವಂಥದ್ದು. ಯಾವುದೆಲ್ಲ ಉದಾಹರಣೆಗೆ ಅದು ಫ್ರಾನ್ಷಿಯಂ, ಸೀಸಿಯಂ, ಗೇಲಿಯಂ ಮತ್ತೆ ರುಬಿಡಿಯಂಗಳು. ಓಕೆ, ಇನ್ನು ಸಂಶ್ಲೇಷಿತವಾದಂಥದ್ದು ಕೂಡ, ತಯಾರು ಮಾಡಿದಂಥದ್ದು ಕೂಡ ಈ ತರದಲ್ಲಿ ಇರ್ಬೋದು. ಫ್ರಾನ್ಷಿಯಮಿನ ವಿಶೇಷತೆ ಏನಂದ್ರೆ ಇದು ಅತ್ಯಂತ ವಿಕಿರಣಶೀಲವಾದದ್ದು. ಇದರಲ್ಲಿ ಅತ್ಯಂತ ಸ್ಥಿರವಾದಂತಹ ಒಂದು ಐಸೋಟೋಪ್ ಅಂದ್ರೆ, ಐಸೋಟೋಪ್ ಅಂದ್ರೆ ಏನು? ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ರಾಶಿ ಬೇರೆ ಬೇರೆ ಇರುವಂತದ್ದು. ಓಕೆ, ಈ ಫ್ರಾನ್ಷಿಯಂ 223 ಹೇಳುವಂಥದ್ದು ಸ್ಥಿರ ಅಂತ ಲೆಕ್ಕ. ಎಷ್ಟು ಹೊತ್ತದು? ಇದು FR ಅಂತ ಹೇಳುವಂತಹ ಚಿಹ್ನೆಯನ್ನು ಹೊಂದಿದ್ದು, capital F small letter R. ಪರಮಾಣು ಸಂಖ್ಯೆ 87, ರಾಶಿ 223 ಇದ್ದಾಗ ಇದರ ಹಾಫ್ ಲೈಫ್ ಪೀರಿಯಡ್ ಕೇವಲ 22 ನಿಮಿಷ ಮಾತ್ರ. ಇದುವೇ ಹೆಚ್ಚು ಸ್ಥಿರ ಅಂತ ಹೇಳುವಂತ ಲೆಕ್ಕ. ಓಕೆ, 22 ನಿಮಿಷಗಳಲ್ಲಿ ಅದು ಒಂದು ಫ್ರಾನ್ಷಿಯಂ ಪರಮಾಣು ಅಂದ್ರೆ 87 ಸಂಖ್ಯೆ 223 ರಾಶಿ ಇರುವಂತದ್ದು ಎರಡಾಗಿ ವಿಭಜನೆಗೊಳ್ಳುವಂತಹ ಅವಧಿ ಎಷ್ಟು? ಬರೇ 22 ನಿಮಿಷ ಮಾತ್ರ. ಇದನ್ನು ಅರ್ಧ ಜೀವಿತಾವಧಿ ಅಂತ ಕರೀತಾರೆ. ಓಕೆ, ಈ ಇನ್ನೊಂದು ವಿಶೇಷತೆ ಅಂದ್ರೆ ಸೀಸಿಯಂ ಅತ್ಯಂತ ಹೆಚ್ಚು ಇಲೆಕ್ಟ್ರೋಪಾಸಿಟಿವ್ ಧಾತು ಇರುವಂತದ್ದು. ಇದು ಎರಡನೇದು ಯಾವುದು? ಫ್ರಾನ್ಷಿಯಂ. ಫ್ರಾನ್ಷಿಯಂ ಸೀಸಿಯಮಿನ ನೆಕ್ಸ್ಟ್ ಯಾವುದು ಅಂತ ಕೇಳ್ಬೋದು. ಸೀಸಿಯಂ ಅತ್ಯಂತ ಹೆಚ್ಚು ಇಲೆಕ್ಟ್ರೋಪಾಸಿಟಿವ್ ಅಂಶವನ್ನು ಹೊಂದಿರುವಂತದ್ದು ಧಾತು ಇದು.
ಅದರ ನೆಕ್ಸ್ಟ್ ಎರಡನೇದು ಯಾವುದು ಅಂತ ಕೇಳ್ಬೋದು. ಅಂತಹ ಸಂದರ್ಭದಲ್ಲಿ ನಿಮ್ಮ ಉತ್ತರ ಫ್ರಾನ್ಷಿಯಂ ಆಗ್ಬೇಕು. ಇನ್ನು ಎರಡನೇದಾಗಿ ವಿಶೇಷ ಅಂದ್ರೆ ಆಸ್ಟಟೈನ್ ಹೇಳುವಂಥದ್ದು ಬಹಳ ಕಡಿಮೆ ಪ್ರಮಾಣದಲ್ಲಿ, ಅಂದ್ರೆ ಅತ್ಯಂತ ಅಪರೂಪದಲ್ಲಿ ಸಿಗುವಂಥದ್ದು ಪ್ರಕೃತಿಯಲ್ಲಿ. ನೆಕ್ಸ್ಟ್ ಫ್ರಾನ್ಷಿಯಮ್ಮೆ ಅತ್ಯಂತ ಅಪರೂಪವಾಗಿ ಸಿಗುವಂಥದ್ದು. ಪ್ಲಸ್ ಇದರದ್ದು ಯಾವುದು ಅರ್ಧ ಜೀವಿತ ಅಥವಾ ಹಾಫ್ ಲೈಫ್ ಪೀರಿಯಡ್ ಎಷ್ಟು ಅಂತ ಹೇಳಿದ್ ನಾನು, ಕೇವಲ 22 ನಿಮಿಷ. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡುವ. ಈ ಕೆಳಗಿನ ಯಾವ ಔಷಧಿಯನ್ನು ನಾರ್ಕೋ ಪರೀಕ್ಷೆಗಳಲ್ಲಿ ಬಳಸಲಾಗ್ತದೆ? Which of the following drugs is used in narco test? Actually ಈ ಪ್ರಶ್ನೆ ತುಂಬಾ ಸಲ PSI ಪರೀಕ್ಷೆಗಳಿಗೆ, ಕಾನ್ಸ್ಟೇಬಲ್ ಪರೀಕ್ಷೆಗಳಿಗೆಲ್ಲ ಬಂದಿದೆ. ಯಾಕೆ ಇದನ್ನು ತಪ್ಪು ಮಾಡಿದ್ದೀರಿ ನಂಗೆ ಗೊತ್ತಿಲ್ಲ, ಬಹಳ ಕಡಿಮೆ ಪ್ರಮಾಣದಲ್ಲಿ ಇದಕ್ಕೆ ಆನ್ಸರ್ ಮಾಡಿದ್ದೀರಿ. Sodium carbonate, methanol, sodium pentothal ಮತ್ತು ಡಿಕ್ಲೋಫೆನಾಕ್ ಸೋಡಿಯಂ ಅಂತ ನಾನು ಪ್ರಶ್ನೆ ಆಪ್ಷನ್ಸ್ ಕೊಟ್ಟದ್ದು ನಿಮಗೆ. ಇದರಲ್ಲಿ ಉತ್ತರ ಆಗ್ಬೇಕಾದದ್ದು ಸೋಡಿಯಂ ಪೆಂಟೋಥಾಲ್. ಈ ನಾರ್ಕೋ ಪರೀಕ್ಷೆ ಅಥವಾ ಮಂಪರು ಪರೀಕ್ಷೆ ಅಥವಾ ಸತ್ಯ ಸೀರಂ ಪರೀಕ್ಷೆ ಅಂದ್ರೆ ಏನು? ಇದು ಸಾಮಾನ್ಯವಾಗಿ ನಿರ್ಣಾಯಕ, ಅಂದ್ರೆ ಆ ಒಂದು ನ್ಯಾಯ ತೀರ್ಮಾನಗಳಲ್ಲಿ ಅತ್ಯಂತ ನಿರ್ಣಾಯಕ ಪ್ರಕರಣಗಳಲ್ಲಿ, ಅಂದ್ರೆ ಕೊನೆಯದಾಗಿ ಎಂಥ ಸಂದರ್ಭದಲ್ಲೂ ಸತ್ಯ ಬಾಯಿ ಬಿಡ್ತಾ ಇಲ್ಲ ಅಂತ ಹೇಳುವಂತಹ ಸಂದರ್ಭದಲ್ಲಿ ಈ ಒಂದು ಪರೀಕ್ಷೆಯನ್ನು ಮಾಡ್ಲಾಗ್ತದೆ. ಯಾವುದು? ನಾರ್ಕೋ ಪರೀಕ್ಷೆಯನ್ನು ಮಾಡ್ಲಾಗ್ತದೆ. ಇದಕ್ಕೆ ಬರೇ ಸೋಡಿಯಂ ಪೆಂಟೋಥಾಲ್ ಮಾತ್ರ ಯೂಸ್ ಮಾಡೋದಲ್ಲ, ಕೆಲವೊಂದ್ಸತಿ ಸ್ಕೋಪೊಲಮೈನ್ ಅಥವಾ ಸೋಡಿಯಂ ಅಮಿಟಾಲ್ ಅನ್ನು ಕೂಡ ಕೊಡ್ಬೋದು. ಇದನ್ನು ಹೇಗೆ ಮಾಡ್ತಾರೆ ಅಂದ್ರೆ ಅರವಳಿಕೆ ಮೂಲಕ ಅಥವಾ ಅನಸ್ಥೀಷಿಯಾ ಕೊಡ್ತಾರಲ್ಲ, ಅದೇ ತರದಲ್ಲಿ ಇಂಜೆಕ್ಷನ್ ಮೂಲಕ ಇದನ್ನು ದೇಹಕ್ಕೆ ಸೇರಿಸಿ ಅನಂತರ ಅವನ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಲಾಗ್ತದೆ. ಇದಕ್ಕೆ ಉದಾಹರಣೆ ಅಂತಲೂ ಕೇಳ್ಬೋದು. 2007ರಲ್ಲಿ ನಿಥಾರಿ ಹತ್ಯೆ ಪ್ರಕರಣದಲ್ಲಿ, ಇನ್ನು ನವೆಂಬರ್ 26ಕ್ಕೆ ಒಂದು ಭಯೋತ್ಪಾದಕ ದಾಳಿಯಾಗಿತ್ತಲ್ಲ ಮುಂಬೈಯಲ್ಲಿ, ಆಗ ಒಂದು ಕಸಬನ್ನು ಹಿಡಿದಿದ್ದಾರೆ. ಅವನು ಏನು ಮಾಡಿದ್ರು ಬಾಯಿ ಬಿಡ್ತಾ ಇಲ್ಲ, ಅದರ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾ ಇಲ್ಲ ಅಂತಾಗ ಅಂತಹ ಸಂದರ್ಭದಲ್ಲಿ ನಾರ್ಕೋ ಪರೀಕ್ಷೆಯನ್ನು ಮಾಡ್ಲಾಗಿತ್ತು ಅಥವಾ ಮಂಪರು ಪರೀಕ್ಷೆಯನ್ನು ಮಾಡ್ಲಾಗಿತ್ತು. ಎಲ್ಲರಿಗೂ ಮಾಡಬಹುದಾ ಇದನ್ನು? ಖಂಡಿತವಾಗಿ ಆಗೋದಿಲ್ಲ. ಈ narco analysis, brain mapping, polygraph ಪರೀಕ್ಷೆ ಇದೆಯಲ್ಲ, ಇದನ್ನು ಆ ವ್ಯಕ್ತಿಯ ಒಪ್ಪಿಗೆ ಇಲ್ಲದೆ ನಡೆಸಲಿಕ್ಕೆ ಆಗುದಿಲ್ಲ. ಇದು ಸುಪ್ರೀಂ ಕೋರ್ಟಿನ ತೀರ್ಪು. ಒಪ್ಪಿಗೆ ಇಲ್ಲದೆ ಇದ್ದು ಪರೀಕ್ಷೆಯನ್ನು ಮಾಡಿದ್ರೆ ಏನಾಗ್ತದೆ? ಇದು ಕಾನೂನು ಬಾಹಿರ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಉಲ್ಲಂಘನೆ ಆಗ್ತದೆ ಹೇಳುವುದನ್ನು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಹಾಗಾಗಿ ಇದೆಲ್ಲ ಮಾಹಿತಿಗಳು ನಿಮಗೆ ನೆನಪಿರ್ಬೇಕು. ಓಕೆ, ಪರೀಕ್ಷೆಗಳು PSI ಪರೀಕ್ಷೆಗಳಿಗೆಲ್ಲ ಈ ಕಾಮನ್ ಪ್ರಶ್ನೆ ಇದು. ಬಾಣಲೆಯನ್ನು ತುಕ್ಕು ಹಿಡಿಯುವುದರಿಂದ ತಡೆಗಟ್ಟಲು ಈ ಕೆಳಗಿನ ವಿಧಾನಗಳಲ್ಲಿ ಯಾವುದು ಒಳ್ಳೆಯದು? ಇಲ್ಲಿ ಬಾಣಲೆ ಕೊಟ್ಟಿದ್ದಾರೆ. ನಿಮಗೆ ನೆಕ್ಸ್ಟ್ ಪರೀಕ್ಷೆಗಳಲ್ಲಿ ಗುಂಡು ಸೂಜಿ ಅಥವಾ ಸೂಜಿ ಈ ತರದ್ದೆಲ್ಲ ಪ್ರಶ್ನೆಗಳನ್ನು ಕೊಡ್ಬೋದು. ಆಗ ನಿಮ್ಮ ಆಪ್ಷನ್ಸ್ ನೀವು ಸೆಲೆಕ್ಟ್ ಮಾಡಬೇಕಾದದ್ದು ಬೇರೆಯೇ ಇರ್ತದೆ. ಇಲ್ಲಿ ಏನು ಆಪ್ಷನ್ಸ್ ಕೊಟ್ಟದ್ದು, ಪೇಂಟ್ ಅನ್ವಯಿಸುವುದು, ಅಪ್ಲೈಯಿಂಗ್ ಪೇಂಟ್, ಸತುವಿನ ಲೇಪನವನ್ನು ಅನ್ವಯಿಸುವುದು ಅಂದ್ರೆ ಗ್ಯಾಲ್ವನೈಸಿಂಗ್ ಇದು, Applying a coating of zinc, ಗ್ರೀಸನ್ನು ಅನ್ವಯಿಸುವುದು ಅಥವಾ ಎಣ್ಣೆಯನ್ನು ಸವರಿ ಇಡುವುದು, ಈ ತರದಲ್ಲಿಯೂ ಕೊಡ್ಬೋದು. ಮೇಲಿನ ಎಲ್ಲ ಅಂತ ಕೊಟ್ಟಿದ್ದಾರೆ. ಕೆಲವರು ಮೇಲಿನ ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀರಿ, ಖಂಡಿತವಾಗಿ ಅಲ್ಲ. ಯಾಕಲ್ಲಿ ಕೊಟ್ಟದ್ದು ಬಾಣಲೆ. ಬಾಣಲೆಯನ್ನು ನಾವು ಬೆಂಕಿಯಲ್ಲಿಟ್ಟು ಕಾಯಿಸ್ತೇವೆ, ಹಾಗಾಗಿ ಪೇಂಟ್ ಹಾಕೋದಾಗ್ಲಿ ಗ್ರೀಸ್ ಹಾಕೋದಾಗ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆನ್ಸರ್ ಯಾವ್ದಾಗ್ಬೇಕು? ಸತುವಿನ ಲೇಪನವನ್ನು ಅನ್ವಯಿಸೋದು ಅಥವಾ ಗ್ಯಾಲ್ವನೈಸಿಂಗ್ ಅಂತ ಕೊಡ್ಬೋದು, ಅಥವಾ applying a coat of zinc. Okay, ಇದು ಎಲ್ಲ ವಿಧಾನಗಳನ್ನು ಮಾಡ್ಬೋದು. ನಿಮ್ಗೆ ಬರೇ ಪ್ರಶ್ನೆಯನ್ನು ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದನ್ನು ಈ ಕೆಳಗಿನ ಯಾವ ವಿಧಾನಗಳಲ್ಲಿ ತಡೆಗಟ್ಟಬಹುದು ಅಂತ ಕೇಳಿದಾಗ ನೀವು ಪೇಂಟಿಂಗ್, ಗ್ರೀಸ್ ಅಥವಾ ಗ್ಯಾಲ್ವನೈಸಿಂಗ್ ಅದು ಮೂರು ಆಗುವ ಕಾರಣ ನೀವು ಮೇಲಿನ ಎಲ್ಲ ಅಂತ ಆನ್ಸರ್ ಮಾಡ್ಬೋದು. ಹಾಗಾಗಿ ಅಲ್ಲಿ ಆಪ್ಷನ್ಸ್ ಸೇಮ್ ಇರಬಹುದು. ಅಲ್ಲಿ ಮೇಲೆ ಕೊಟ್ಟಂತಹ ಕ್ವಶನ್ನಿನಲ್ಲಿ ಪರ್ಟಿಕ್ಯುಲರ್ ಆಗಿ ಏನು ಕೊಟ್ಟಿದೆ ಅದನ್ನು ನೋಡ್ಲಿಕ್ಕೆ ಕಲೀರಿ, ಯಾವುದೇ ಪ್ರಶ್ನೆಗಳಾದ್ರೂ ಹಾಗೆ. ಓಕೆ, ಜೆನೆಟಿಕ್ ಎಂಜಿನಿಯರಿಂಗ್ ಮೂಲಕ ಇನ್ಸುಲಿನ್ ಉತ್ಪಾದನೆಯಲ್ಲಿ ಯಾವ ಬ್ಯಾಕ್ಟೀರಿಯಾವನ್ನು ಬಳಸಲಾಗ್ತದೆ? ಇನ್ಸುಲಿನ್ ಈಗೀಗ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಯಾಕಂದ್ರೆ ಡಯಾಬಿಟಿಸ್ ವಿಪರೀತ, ಎಲ್ಲರಿಗೂ ಡಯಾಬಿಟಿಸ್ ಅಂತ ಹೇಳುವ ಪರಿಸ್ಥಿತಿ ಇದೆ ಅಲ್ವಾ. ಹಾಗಾಗಿ which bacterium is used in the production of insulin by genetic engineering? ಇಲ್ಲಿ ಆನ್ಸರ್ ಸ್ಯಾಕ್ರೋಮೈಸಸ್, ರೈಸೋಬಿಯಂ, ಮೈಕೋಬ್ಯಾಕ್ಟೀರಿಯಂ, ಎಸ್ಚರಿಚಿಯಾ ಅಂತ ಕೊಟ್ಟದ್ದು ನಾನು. ನೀವು ತಪ್ಪು ಆನ್ಸರ್ ಮಾಡಿದ್ದೀರಿ. ಓಕೆ, ಆನ್ಸರ್ ಆಗಬೇಕಾದದ್ದು ಎಸ್ಚರಿಷಿಯಾ ಕೋಲೈ ಅಥವಾ ಕೋಲಿ. ಈ ಎಸ್ಚರಿಷಿಯಾ ಕೋಲಿ ಇದೆಯಲ್ಲ, ಇದು ಕೋಲಿಫಾರ್ಮ್ ಅಂತ ಕೂಡ ಇದನ್ನು ಕಾಮನ್ ಆಗಿ ಕರೀತಾರೆ. ಹಾಗಾಗಿ ಅಲ್ಲಿ ಎಸ್ಚರಿಷಿಯಾ ಅಂತ ಕೊಡೋದ್ರ ಬದಲು ನಿಮಗೆ ಕೋಲಿಫಾರ್ಮ್ ಅಂತ ಕೊಡ್ಬೋದು. ಓಕೆ, ಇದು ಬಿಸಿ ರಕ್ತದ ಪ್ರಾಣಿಗಳ ಲೋವರ್ ಇಂಟೆಸ್ಟೈನ್ ಅಲ್ಲಿ ಕೂಡ ಕಂಡು ಬರುವಂತಹ ಬ್ಯಾಕ್ಟೀರಿಯಾ ಇದು. ಓಕೆ, ಈಗ ಜೆನೆಟಿಕ್ ಎಂಜಿನಿಯರಿಂಗ್ ಇತ್ತೀಚೆಗೆ ಬಂದದ್ದು. ಹಾಗಿದ್ರೆ ಮೊದಲೇನು ಮಾಡ್ತಿದ್ರು ಇನ್ಸುಲಿನ್ಗೆ? ಮೊದಲು ಕೂಡ ಇನ್ಸುಲಿನ್ ಉತ್ಪಾದನೆ ಮಾಡ್ತಾ ಇದ್ರು, ಅದು ಹಂದಿಗಳು ಅಥವಾ ದನಗಳಿಂದ ಪಡೆಯಲಾಗ್ತಾ ಇತ್ತು. ಓಕೆ, ಈ ಜೆನೆಟಿಕ್ ಎಂಜಿನಿಯರಿಂಗ್ ಇಂದ ಇನ್ಸುಲಿನ್ ಉತ್ಪಾದನೆ ಮಾಡೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂತ ನೋಡುವ. ಇದನ್ನು ಕೂಡ ಕೇಳಬಹುದು. ದೊಡ್ಡ ಪ್ರಮಾಣದಲ್ಲಿ, ಬಹಳ ಹೆಚ್ಚು ಪ್ರಮಾಣದಲ್ಲಿ ತ್ವರಿತವಾಗಿ ಅಂದ್ರೆ ಬೇಗನೆ ಇದನ್ನು ಉಂಟು ಮಾಡಬಹುದು, ತಯಾರು ಮಾಡಬಹುದು. ಸೋಂಕು ಹರಡೋದಿಲ್ಲ ಇದರಿಂದಾಗಿ. ಮಾನವನ ಇನ್ಸುಲಿನ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತದಲ್ಲ, ಆ ಇನ್ಸುಲಿನ್ಗಿಂತ ಇದು ಹೆಚ್ಚು ಪರಿಣಾಮಕಾರಿಯಾಗಿದೆ. ಯಾವುದು? ಈ ಎಸ್ಚರಿಸಿಯಾದಿಂದ ಉತ್ಪತ್ತಿ ಮಾಡುವಂಥದ್ದು. ಓಕೆ, ಇದು ಹೆಚ್ಚು ಪರಿಣಾಮಕಾರಿಯಾದ ಕಾರಣ ಇನ್ನೊಂದು ವಿಶೇಷತೆ ಅಂದ್ರೆ ಪ್ರಾಣಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ನೈತಿಕ ಸಮಸ್ಯೆಗಳು, ಮಾರಲ್ ಎಥಿಕ್ಸ್ ಇದ್ಯಾವುದು ಬರೋದಿಲ್ಲ, ಇಲ್ಲಿ ಪ್ರಾಬ್ಲಮ್ಸ್ ಬರೋದಿಲ್ಲ. ಯಾಕೆ? ಇದು ಅತ್ಯಂತ ಸೂಕ್ಷ್ಮ ಜೀವಿಯಿಂದ ಪಡೆಯುವಂಥದ್ದು. ಓಕೆ, ಈಗ ದನ, ನಾಯಿ ಇತ್ಯಾದಿಗಳಿಂದ ಏನಾದ್ರೂ ನಾವು ಪಡೆಯುವಂಥದ್ದಿದ್ರೆ ಅದು ಎಲ್ಲ ಏನು ಪ್ರಾಣಿಗಳ ಬಳಕೆಗೆ ಸಂಬಂಧ ಆಗ್ತದೆ, ಅದು ಅಲ್ಲಿ ಪ್ರಾಬ್ಲಮ್ಸ್ ಬರ್ತದೆ. ಓಕೆ, ಪ್ರಾಣಿ ದಯಾ ಸಂಘದವರು ಅದಕ್ಕೆ ಹೋರಾಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದೆಲ್ಲ ಸಮಸ್ಯೆಗಳಿದೆ. ಇಲ್ಲಿ ಅಂತಹ ಸಮಸ್ಯೆ ಯಾವುದು ಇಲ್ಲ. ನೆಕ್ಸ್ಟ್, ಇದು ಈ ಪ್ರಶ್ನೆಗಂತೂ ತುಂಬಾ ತಪ್ಪು ಉತ್ತರ ಮಾಡಿದ್ದೀರಿ. ಅದು ಯಾಕೆ ಅಂತ ಅರ್ಥ ಆಗ್ಲಿಲ್ಲ. ನೆನ್ಪಿಟ್ಕೊಳ್ಳಿ, ಬಿಳಿ ಬಟ್ಟೆಯ ಮೇಲೆ ಅರಸಿನ ಕಲೆ ಆದಾಗ ಸೋಪಿನಿಂದ ಅಥವಾ ಡಿಟರ್ಜೆಂಟ್ ಇಂದ ಅದು ಹೋಗುದಿಲ್ಲ, ಅದು ಕಲೆ ಹಾಗೇ ಇರ್ತದೆ. ಇಲ್ಲಿ ಕೇಳಿದ ಪ್ರಶ್ನೆ ಏನು? ಬಿಳಿ ಬಟ್ಟೆಗಳ ಮೇಲೆ ಅರಸಿನದ ಕಲೆ ಬಂದಾಗ ಸೋಪಿನಿಂದ ತಿಕ್ಕಿ ನಂತರ ನೀರಿನಿಂದ ತೊಳೆಯಲಾಗ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದು ಬಣ್ಣಗಳಲ್ಲಿನ ಬದಲಾವಣೆಯ ಸರಿಯಾದ ಅನುಕ್ರಮ ಅಂತ ಪ್ರಶ್ನೆ. Which one of the following is the correct sequence of change in colors when a turmeric stain on white clothes is scrubbed by soap and then washed with water? ಇಲ್ಲಿ ಹಳದಿ, ಗುಲಾಬಿ, ನೀಲಿ, ಯೆಲ್ಲೋ, ಪಿಂಕ್, ಬ್ಲೂ ಅಂತ ಕೊಟ್ಟಿದೆ. ನೆಕ್ಸ್ಟ್ ಹಳದಿ, ಕಂದು, ಕೆಂಪು, ಹಳದಿ ಅಂತ ಕೊಟ್ಟಿದೆ. ಪುನಃ ಯೆಲ್ಲೋ, ರೆಡ್ಡಿಶ್ ಬ್ರೌನ್, ಯೆಲ್ಲೋ. ಇನ್ನೊಂದು ಹಳದಿ, ಕೆಂಪು ಮಿಶ್ರಿತ ಕಂದು, ಬಿಳಿ, ಯೆಲ್ಲೋ, ರೆಡ್ಡಿಶ್ ಬ್ರೌನ್, ವೈಟ್. ಇದಕ್ಕೆ ತುಂಬಾ ಜನ ಆನ್ಸರ್ ಮಾಡಿದ್ದೀರಿ. ಹಳದಿ, ನೀಲಿ, ಗುಲಾಬಿ, ಯೆಲ್ಲೋ, ಪಿಂಕ್ ಮತ್ತು ಬ್ಲೂ, ಪಿಂಕ್ ಅಂತ ಕೊಟ್ಟದ್ದು. ಇಲ್ಲಿ ಆನ್ಸರ್ ಆಗ್ಬೇಕಾದದ್ದು ಹಳದಿ, ಕಂದು, ಕೆಂಪು ಅಥವಾ ಕೆಂಪು, ಹಳದಿ. ಮತ್ತೆ ಪುನಃ ಅದು ಹಳದಿ ಬಣ್ಣಕ್ಕೆ ತಿರುಗ್ತದೆ ನೀರು ಹಾಕಿ ಸೋಪು ಹೋದ ನಂತರ. ಅದು ಯಾಕೆ ಅಂದ್ರೆ ಈ ಸಾಬೂನಿನ ಈ ಅರಸಿನ ಇದೆಯಲ್ಲ, ಇದು ನೈಸರ್ಗಿಕ ಸೂಚಕ ಅಥವಾ ನ್ಯಾಚುರಲ್ ಇಂಡಿಕೇಟರ್. ಇದು ಪ್ರತ್ಯಾಮ್ಲವನ್ನು ಅರಸಿನಕ್ಕೆ ಹಾಕಿದ್ರೆ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ ಅಥವಾ ಕೇಸರಿ ಬಣ್ಣಕ್ಕೆ ತಿರುಗ್ತದೆ ಅಥವಾ ಕಡು ಕೆಂಪು. ನೀವು ಎಷ್ಟು ಪ್ರಮಾಣದಲ್ಲಿ ಹಾಕ್ತೀರೋ ಅದು ಯಾವುದೇ ಪ್ರತ್ಯಾಮ್ಲ ಅದಕ್ಕೆ ಹಾಕಿ, ಸೋಡಿಯಂ ಹೈಡ್ರಾಕ್ಸೈಡ್ ಹಾಕಿದ್ರು ನಿಮಗೆ ಅದೇ ತರ ಕಲರ್ ಬರ್ತದೆ. ಓಕೆ, ಇಲ್ಲಿ ಬಟ್ಟೆ ಅಲ್ವಾ, ಬಟ್ಟೆಗೆ ನೀವು ಸೋಪ್ ಯಾವುದು? ಸೋಪು ಪ್ರತ್ಯಾಮ್ಲ. ಓಕೆ, ಸೋಪನ್ನು ಹಾಕಿ ತಿಕ್ಕಿದ ಕೂಡಲೇ ಅಲ್ಲೊಂದು ಕಲರ್ ಚೇಂಜ್ ಆಗ್ತದೆ, ರೆಡ್ಡಿಶ್ ಕಲರ್ ಬರ್ತದೆ ಅದಕ್ಕೆ, ಅಥವಾ ಕಂದು ಕೆಂಪು ಬಣ್ಣ ಬಂದಿರ್ತದೆ. ಈ ಬಣ್ಣ ನೀವು ಮತ್ತೆ ಪುನಃ ನೀರಿಗೆ ಹಾಕಿದ ಕೂಡಲೇ ಏನಾಯ್ತು, ಅಲ್ಲಿಂದ ಅದು ಹೋಯ್ತು, ಯಾವುದು ಸೋಪಿನ ಪ್ರತ್ಯಾಮ್ಲದ ಅಂಶ ಹೋಯ್ತಲ್ಲ, ಮತ್ತೆ ಪುನಃ ಹಳದಿ ಬಣ್ಣಕ್ಕೆ ತಿರುಗ್ತದೆ ಅದು. ಓಕೆ, ಹಾಗಾಗಿ ಬಿಳಿ ಬಣ್ಣದ ಬಟ್ಟೆಗೆ ಅರಸಿನ ತಾಗಿದ್ರೆ ನೀವು ಸೋಪಿನಿಂದ ತೊಳೆದ್ರೆ ಹೋಗುದಿಲ್ಲ, ಅದು ಮತ್ತೆ ಪುನಃ ಹಳದಿ ಬಣ್ಣವೇ ಇರ್ತದೆ. ನೆನ್ಪಿಟ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಪರೀಕ್ಷೆ, ಇದು ದೈನಂದಿನ ಜೀವನದಲ್ಲಿ ಕಂಡು ಬರುವಂತಹ ಒಂದು ಅಂಶ ಇದು ಅಲ್ವಾ. ನೆಕ್ಸ್ಟ್, ಸೂರ್ಯನ ಬೆಳಕಿನಿಂದ ಬರುವ ನೇರಳಾತೀತ ವಿಕಿರಣಗಳ ಪ್ರತಿಕ್ರಿಯೆಯು ಡ್ಯಾಶ್ ಉಂಟು ಮಾಡ್ತದೆ. ಇದನ್ನು ನಾನು ಒಂದು ವಿಡಿಯೋದಲ್ಲಿ ವಿವರಿಸಿದ್ದೇನೆ ಶಾರ್ಟ್ಸ್ ಅಲ್ಲಿ. Okay, ultraviolet radiations from sunlight cause a reaction producing dash ಅಂತ ಕೊಟ್ಟದ್ದು. ಇದು ನನ್ನ ಹಸಿರು ಮನೆ ಪರಿಣಾಮಗಳ ಪಾಠದಲ್ಲಿ ಕೂಡ ತುಂಬಾ ವಿವರಣೆಯನ್ನು ಕೊಟ್ಟಿದ್ದೇನೆ ಇದಕ್ಕೆಲ್ಲ. ಹಾಗಾಗಿ ತುಂಬಾ ಜನ ಇದಕ್ಕೆ ಆನ್ಸರ್ ಮಾಡಿದ್ದೀರಿ. Carbon monoxide, ozone, fluoride, sulphur dioxide. ಆದ್ರೂ ಕೆಲವೊಂದಷ್ಟು ಆನ್ಸರ್ಗಳು ಫ್ಲೋರೈಡ್, ಸಲ್ಫರ್ ಡೈಆಕ್ಸೈಡ್ ಇದಕ್ಕೆಲ್ಲ ಬಂದಿದೆ. ಖಂಡಿತ ಈ ತರ ತಪ್ಪು ಮಾಡಬೇಡಿ. ಓಝೋನ್ ಸರಿಯಾದ ಉತ್ತರ. ಇಲ್ಲಿ ಏನಾಗುದು, ನೇರಳಾತೀತ ಕಿರಣಗಳು ಈ ಸ್ಮಾಗ್ ಉಂಟಾದ ನಂತರ ಆಗುವಂತಹ ಪ್ರಕ್ರಿಯೆಗಳಿದೆಲ್ಲ ನಾನು ವಿಡಿಯೋಗಳಲ್ಲಿ ವಿವರಿಸಿದ್ದೇನೆ ಆಲ್ರೆಡಿ. ಇಲ್ಲಿ ಆಕ್ಸಿಜನ್ ಇದ್ದದ್ದು ವಿಭಜನೆ ಆಗ್ತದೆ. ಆಕ್ಸಿಜನ್ ಇದ್ದದ್ದು UV race ಬಂದಾಗ, ಸ್ಮಾಗ್ ಇದ್ದಾಗ ಹೇಳ್ತಾ ಇರೋದು, ಅಲ್ಲಿದ್ದಂತಹ ಆಕ್ಸಿಜನ್ ವಿಭಜನೆಯಾಗಿ ಎರಡು ನೇಸೆಂಟ್ ಆಕ್ಸಿಜನ್ ಬರ್ತದೆ. ನೇಸೆಂಟ್ ಆಕ್ಸಿಜನ್ ಉಂಟಾಗುದು ಅಂದ್ರೆ ಆಗ ತಾನೇ ಹುಟ್ಟಿದಂತಹ ಆಕ್ಸಿಜನ್, ಅಂದ್ರೆ ವಿಭಜನೆ ಆದ ಕೂಡಲೇ ಆಕ್ಸಿಜನ್ ಅಲ್ಲದಿದ್ರೆ O2 ಅಲ್ವಾ, ಎರಡು ಪರಮಾಣುಗಳು ಒಟ್ಟು ಸೇರಿ ದ್ವಿಪರಮಾಣೀಯ ಅಣು ಅದು. ಈಗ ಅದು ಏಕಪರಮಾಣೀಯ ಆದ ಕೂಡಲೇ ಅದು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತದೆ. ಓಕೆ, ಅದು ಮತ್ತೊಂದರ ಜೊತೆಗೆ ಸೇರ್ತದೆ. ಅಂದ್ರೆ ಏನಾಯ್ತು, ಎರಡು ನೇಸೆಂಟ್ ಆಕ್ಸಿಜನ್ಗಳು ಇನ್ನೊಂದು ನೇಸೆಂಟ್, ಇನ್ನೊಂದು ಆಕ್ಸಿಜನ್, ಒಂದು ಪ್ರತಿಯೊಂದು ನೇಸೆಂಟ್ ಆಕ್ಸಿಜನ್ ಇದೆಯಲ್ಲ ಅದು ಇನ್ನೊಂದು ಆಕ್ಸಿಜನ್ ಪರಮಾಣುವಿನ ಜೊತೆಗೆ ರಪ್ಪ ಸೇರಿಬಿಡ್ತದೆ. ಅಲ್ಲಿ ಓಝೋನ್ ಕ್ರಿಯೇಟ್ ಆಯ್ತು. ಏನಾಗುದು, ಒಂದು ಆಕ್ಸಿಜನ್ ಇದ್ದದ್ದು ಎರಡಾಗಿ ವಿಭಜನೆ ಆಗ್ತದೆ, ಅದು ನೇಸೆಂಟ್. ಆ ಎರಡು ಏನ್ ಮಾಡ್ತವೆ, ಬೇರೆ ಬೇರೆ ಎರಡು ಆಕ್ಸಿಜನ್ ಒಟ್ಟಿಗೆ ಸೇರಿ ಬಿಡ್ತವೆ. ಅಲ್ಲಿ ಒಂದು ಆಕ್ಸಿಜನ್ ಇದ್ದದ್ದು ಈಗ ಮತ್ತೆ ಎರಡು ಆಕ್ಸಿಜನ್ ಸೇರಿ ಏನಾಯ್ತು, ಓಝೋನ್ ಉಂಟಾಯ್ತು, O3 ಉಂಟಾಗಿರ್ತದೆ. ಓಕೆ, ಇದು ಇಂಪಾರ್ಟೆಂಟ್ ಆದಂತಹ ವಿಷಯ, ನೆನ್ಪಿಟ್ಕೊಳ್ಳಿ. ಈ ಕೆಳಗಿನ ಯಾವ ಸೂಕ್ಷ್ಮಾಣುಜೀವಿ -9ರಿಂದ -17 ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಬದುಕುಳಿಯುತ್ತದೆ? ಪ್ರಶ್ನೆ, which of the following micro organism survive at -9 to -17 degree centigrade? Salmonella, ಇನ್ನೊಂದು ಸ್ಟೆಫೈಲೋಕಾಕೈ, ಇನ್ನೊಂದು ಬ್ಯಾಸಿಲಸ್, ಇನ್ನೊಂದು ಕ್ಲಾಸ್ಟ್ರೀಡಿಯಮ್. ನಾನು ಕೊಟ್ಟ ಆಪ್ಷನ್ ಇಲ್ಲಿ ಆಗ್ಬೇಕಾದದ್ದು ಸಾಲ್ಮೊನೆಲ್ಲ. ಸಾಲ್ಮೊನೆಲ್ಲಾದಲ್ಲಿ ಕೆಲವು ಜೀವಿಗಳು. ಓಕೆ, ನಮ್ಮ ದೇಹಕ್ಕೆ ಟೈಫಾಯ್ಡ್ ತರುವಂತಹ ಯಾವುದು ಸೂಕ್ಷ್ಮಾಣು ಜೀವಿ ಅಂತ ಕೂಡ ಕೇಳಬಹುದು, ಅಥವಾ ಸಾಲ್ಮೊನೆಲ್ಲಾದ ಯಾವ ಜೀವಿ ನಮ್ಮ ದೇಹಕ್ಕೆ ಟೈಫಾಯ್ಡ್ ತರ್ತದೆ ಅಂತ ಕೇಳಬಹುದು. ಅದು ಎಷ್ಟು ಡಿಗ್ರಿಯಲ್ಲಿ ಬೆಳೆಯುವಂಥದ್ದು, ಅದು -17ರಲ್ಲೆಲ್ಲ ಅದಿರುವುದಿಲ್ಲ. ಸಾಲ್ಮೊನೆಲ್ಲಾ ಟೈಫಿ 5ರಿಂದ 46 ಡಿಗ್ರಿ ಸೆಂಟಿಗ್ರೇಡ್ ಒಳಗೆ ಬೆಳೀತದೆ. ಅಂದ್ರೆ 5 ಡಿಗ್ರಿ ಇದ್ರೂ ಓಕೆ, ಅದಕ್ಕೆ 46 ಡಿಗ್ರಿ ಸೆಂಟಿಗ್ರೇಡ್ ಊಹಿಸಿಕೊಳ್ಳಿ, ಅಷ್ಟು ಉಷ್ಣತೆಯಲ್ಲಿ ಕೂಡ ಅದು ಬೆಳಿಲಿಕ್ಕೆ ಅದು ಜೀವಂತವಾಗಿ ಇರ್ತದೆ. ಓಕೆ, 35ರಿಂದ 37 ಡಿಗ್ರಿ ಸೆಂಟಿಗ್ರೇಡಿನ ನಡುವೆ ಅದು ಚೆನ್ನಾಗಿ ಬೆಳವಣಿಗೆ ಹೊಂದುದು, ಅಂದ್ರೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಅದು ಸಂತಾನೋತ್ಪತ್ತಿ ನಡೆಸುವಂಥದ್ದು. ನೆನಪಿಟ್ಕೊಳ್ಳಿ, ಅದು ಸಾಲ್ಮೊನೆಲ್ಲಾ ಟೈಫಿ ಬಗ್ಗೆ ಹೇಳ್ತಾ ಇದ್ದೇನೆ. ಮಾನವ ರಕ್ತವನ್ನು, ತುಂಬಾ ಇಂಪಾರ್ಟೆಂಟ್ ಇದು, ಮಾನವ ರಕ್ತವನ್ನು 2% ಡಿಟರ್ಜೆಂಟ್ ದ್ರಾವಣದಲ್ಲಿ ಇರಿಸಿದ್ರೆ RBCಗಳು ಏನಾಗುತ್ತವೆ ಅಂತ ಪ್ರಶ್ನೆ. If human blood is placed in a 2% detergent solution, what will happen to the RBC? Okay, RBC ಕುಗ್ಗುತ್ತದೆ, RBC will shrink. RBC ಊದಿಕೊಂಡಂತೆ ಆಗ್ತದೆ, the RBC will swell and become turgid. RBC ಉಬ್ಬುತ್ತದೆ, ಸಿಡಿಯುತ್ತದೆ, RBC will swell, ಆಮೇಲೆ ಬರ್ಸ್ಟ್ ಆಗ್ತದೆ, RBC ಛಿದ್ರ ಆಗ್ತದೆ, RBC will lies. ಈ ತರ ನಾನು ಪ್ರಶ್ನೆ ಕೊಟ್ಟದ್ದು. ಇಲ್ಲಿ ತುಂಬಾ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದೆ, ಇದರಲ್ಲಿ ಯಾವ ಪರಿಕಲ್ಪನೆ ಅಥವಾ ಯಾವ ಕಾನ್ಸೆಪ್ಟ್ ಇದೆ ಅದನ್ನು ಫಸ್ಟ್ ಆಲೋಚನೆ ಮಾಡ್ಬೇಕು. ಇಲ್ಲಿ 2% ಡಿಟರ್ಜೆಂಟ್, 2% ಅಂತ ಯಾಕೆ ಕೊಟ್ಟಿದ್ದಾರೆ ಅದನ್ನು ನೋಡ್ಬೇಕು ಅಲ್ವಾ. ಅದರ ಮೊದಲು ಕೆಲವು ಅಂಶಗಳು, ಇದು ನಿಮಗೆ ಮುಂದೆ ಯಾವುದೇ ಪರೀಕ್ಷೆಗಳಲ್ಲಿ ಕೇಳ್ಬೋದು, ಲಾಂಗ್ ಆನ್ಸರಿಗೂ ಕೇಳ್ಬೋದು. isotonic, ಹೈಪರ್ಟೋನಿಕ್ ಅಂದ್ರೆ ಇಲ್ಲಿ ಏನು, ಅದು ಯಾವ ತರದ ದ್ರಾವಣಗಳು, ಈ ತರದ್ದೆಲ್ಲ ಪ್ರಶ್ನೆಗಳು ಲಾಂಗ್ ಆನ್ಸರ್ಗೆ ಖಂಡಿತ ನಿಮಗೆ GPSTR ಪರೀಕ್ಷೆಗೆಲ್ಲ ಕೇಳ್ತದೆ. ಅದಕ್ಕೋಸ್ಕರ ಈ ಪ್ರಶ್ನೆಯನ್ನೇ ತಕೊಂಡದ್ದು ನಾನು. isotonic ದ್ರಾವಣ ಅಂದ್ರೆ ಏನು ಅಂತ ಕೇಳ್ಬೋದು. ಇದು ಆಸ್ಮಾಟಿಕ್ ಸೊಲ್ಯೂಷನ್ ಅಂತ ಕೂಡ ಇದಕ್ಕೆ ಹೆಸರು ಇದೆ. ಇಲ್ಲಿ ಇದು ಕೂಡ ನಿಮಗೆ ಆಪ್ಷನ್ಗೆ ಕೇಳುವಂಥದ್ದು. isotonic ದ್ರಾವಣಕ್ಕೆ ಈ ತರದಲ್ಲೂ ಕರಿಬಹುದು, ಡ್ಯಾಶ್ ಅಂತ ಕೊಟ್ಟು ಕೆಳಗಡೆ ಕೊಡ್ಬೋದು, ಆಸ್ಮಾಟಿಕ್ ಸೊಲ್ಯೂಷನ್ ಅಂತ ಕರಿಬಹುದು. ಇಲ್ಲಿ ದ್ರಾವಣದ ಸಾಂದ್ರತೆ, ಯಾವುದೇ ದ್ರಾವಣದಲ್ಲಿ ನೀವು ಜೀವಕೋಶವನ್ನು ಇಟ್ಟಿದ್ದೀರಿ ಅಂತ ಇಟ್ಕೊಳ್ಳಿ, ಆ ದ್ರಾವಣದ ಸಾಂದ್ರತೆ ಅಂದ್ರೆ ಅದರಲ್ಲಿರುವಂತಹ ಲವಣಗಳು ಕರಗಿದ್ದು ಮತ್ತು ಜೀವಕೋಶದ ಒಳಗಡೆಗೆ ಇರುವಂತಹ ಏನು ಲವಣಗಳು ಇದೆಯಲ್ಲ ಕರಗಿದ್ದು, ಅವುಗಳೆರಡರದ್ದು ಪ್ರಮಾಣ ಒಂದೇ ಹಾಗೆ ಇರ್ತದೆ. ಅಂದ್ರೆ ಇಲ್ಲಿ ಆಸ್ಮಾಸಿಸ್ ಆಗುದಿಲ್ಲ, ಅದು ಇದ್ದದ್ದು ಇದ್ದ ಹಾಗೆ ಇರ್ತದೆ. ಹಾಗಾದ್ರೆ ನಿಮಗೆ ಈ ತರದಲ್ಲಿಯೂ ಕೇಳ್ಬೋದು, isotonic ದ್ರಾವಣವೊಂದರಲ್ಲಿ ಇದನ್ನು RBC ಅನ್ನು ಇಟ್ಟಿದೆ ಏನಾಗ್ತದೆ ಅಂತ, ಅಂತ ಸಂದರ್ಭದಲ್ಲಿ ಇದ್ದ ಹಾಗೆ ಇರ್ತದೆ ನಿಮ್ಮ ಆನ್ಸರ್. ಓಕೆ, ಇನ್ನೊಂದು ಹೈಪೋಟೋನಿಕ್ ದ್ರಾವಣ. ಹೈಪೋಟೋನಿಕ್ ದ್ರಾವಣ, ಇದರಲ್ಲಿ ಎರಡು ದ್ರಾವಣ ಇದೆ ಅಂತ ಇಟ್ಕೊಳ್ಳಿ. ಒಂದು ದ್ರಾವಣದಲ್ಲಿರುವಂತಹ ಸಾಂದ್ರತೆ ಹೆಚ್ಚು ಇರ್ತದೆ, ಇನ್ನೊಂದು ಅಂದ್ರೆ ನೀವು ಯಾವುದನ್ನು ಇಡಬೇಕು ಅದರದ್ದು ಸಾಂದ್ರತೆ ಕಡಿಮೆ ಇರ್ತದೆ, ನೀವು ಯಾವುದರಲ್ಲಿ ಇಡ್ತೀರಿ ಅದರದ್ದು ಹೆಚ್ಚು ಇರ್ತದೆ. ಈ ರೀತಿ ಬೇರೆ ಬೇರೆ ಇರುವಂತದ್ದು, ಒಂದರಲ್ಲಿ ಕಡಿಮೆ ಒಂದರಲ್ಲಿ ಹೆಚ್ಚು. ಓಕೆ, ಇನ್ನೊಂದು ಹೈಪರ್ಟೋನಿಕ್ ದ್ರಾವಣ, ಈಗ ಅದು ಇನ್ನೊಂದಕ್ಕೆ ಹೆಚ್ಚಿರುವಂಥದ್ದು. ಅಂದ್ರೆ ಇಲ್ಲಿಗ ನಾನು ಉದಾಹರಣೆ ನೆಕ್ಸ್ಟ್ ವಿವರಣೆ ಕೊಡ್ತೇನೆ, ನಾನು ಏನದು ಅಂತ ಕ್ಲಿಯರ್ ಮಾಡ್ತೇನೆ. ಹೈಪರ್ಟೋನಿಕ್ ಹೈಪೋಟೋನಿಕ್ ಎರಡನ್ನು ನೆನಪಿಟ್ಕೊಳ್ಳಿ. ಓಕೆ, ಇಲ್ಲಿ RBC ಉದಾಹರಣೆ ತೆಕ್ಕೊಂಡೇ ಹೇಳ್ತಾ ಇದ್ದೇನೆ ನಾನು. RBCಯಲ್ಲಿ ಲವಣ ಅಥವಾ ಅದರಲ್ಲಿರುವ ಕರಗಿರುವಂತಹ ಸೊಲ್ಯೂಟ್ಸ್ ಅಂತ ಕರಿತೇವೆ ಅಥವಾ ದ್ರಾವ್ಯ ಅಂತ ಕರಿತೇವೆ, ಅದರಲ್ಲಿರುವಂತಹ ಒಟ್ಟು ಲವಣದ ಪ್ರಮಾಣ 0.9%, ಸರಿಯಾ? ಡಿಟರ್ಜೆಂಟಿನಲ್ಲಿ ಅವರು ಕೊಟ್ಟಿದ್ದಾರೆ 2% ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಹೈಪರ್ಟೋನಿಕ್ ದ್ರಾವಣ ಆಯಿತು. ಯಾವುದು? ಡಿಟರ್ಜೆಂಟ್ ದ್ರಾವಣ ಹೈಪರ್ಟೋನಿಕ್ ಆಯಿತು. ಅಂದ್ರೆ ಹೆಚ್ಚು ಪ್ರಮಾಣದಲ್ಲಿ ಇದರಲ್ಲಿ ಲವಣ ಇದೆ. ಈಗ ಹೊರಗಿನ ದ್ರಾವಣದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಇದ್ರೆ ಹೈಪರ್ಟೋನಿಕ್, ಒಳಗಿನದಲ್ಲಿ ಹೆಚ್ಚು ಪ್ರಮಾಣ ಇದ್ರೆ, ಈಗ ಒಂದು ಜೀವಕೋಶ ಇಟ್ಟದ್ದು ಇಲ್ಲಿ RBCಯಲ್ಲಿ 9.9% ಇರುವುದು, ಹೊರಗಿನ ದ್ರಾವಣ ಅಥವಾ ಡಿಟರ್ಜೆಂಟ್ ದ್ರಾವಣದಲ್ಲಿ 2% ಬದಲು 0.2% ಅಂತ ಕೊಟ್ಟಿದ್ದಾರೆ ಅಂತ ಇಟ್ಟುಕೊಳ್ಳಿ. ಆಗ ಯಾವುದರಲ್ಲಿ ಹೆಚ್ಚಾಯಿತು? RBCಯಲ್ಲಿ. ಆಗ ಅದು ಹೈಪೋಟೋನಿಕ್ ಆಯಿತು. ಈ ಹೈಪೋಟೋನಿಕ್ ದ್ರಾವಣದಲ್ಲಿ ಅದನ್ನು ಇರಿಸಲಾಗಿದೆ ಅಂತ ಆಗ ಪ್ರಶ್ನೆ ಇರ್ತದೆ. ಓಕೆ, ಕ್ಲಿಯರ್ ಆಯ್ತಾ?
ಇನ್ ನೆಕ್ಸ್ಟ್ ನೆನಪಿಟ್ಕೊಳ್ಳಬೇಕಾದದ್ದು ಇನ್ನೊಂದು ಅಂಶ ಯಾವುದು? ಅಭಿಸರಣ ಕ್ರಿಯೆ, ಆಸ್ಮೋಸಿಸ್ ಯಾವ ಸಂದರ್ಭದಲ್ಲಿ ಆಗುತ್ತದೆ ಅದು ನೆನಪಿಟ್ಕೊಳ್ಬೇಕು ನಿಮಗೆ ಇದು, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದು. ಓಕೆ, ನೀರಿನ ಅಣುಗಳು ಅಧಿಕ ಸಾಂದ್ರತೆ ಎಲ್ಲಿರ್ತದೆ ಅಲ್ಲಿಂದ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ಹಾದು ಹೋಗುದು. ಯಾವುದರ ಮೂಲಕ ಹಾದು ಹೋಗುದು? ಅಲ್ಲಿ ಒಂದು ಕೊಟ್ಟಿರ್ಬೇಕು ಅವರು, ಅರೆ ಪಾರಗಮ್ಯ ವಸ್ತುವಿನ ಮೂಲಕ ಅಥವಾ ಅರೆ ಪಾರಗಮ್ಯ ವಸ್ತುವಿಗೆ ಸೆಮಿ ಪರ್ಮಿಯಬಲ್ ಮೆಂಬ್ರೇನ್ ಇದೆಯಲ್ಲ ಅದರ ಮೂಲಕ ಹಾದು ಹೋಗುವಂಥದ್ದು. ಸೆಮಿ ಪರ್ಮಿಯಬಲ್ ಮೆಂಬ್ರೇನ್ ಇರುವುದು ಎಲ್ಲಿ? ಕೋಶಗಳಲ್ಲಿ ಅಥವಾ ಯಾವುದೇ ಜೀವ ಇರುವಂತಹ ಜೀವಿಗಳ ಆರ್ಗನಲ್ಸ್ ಅಲ್ಲಿ ಅದು ಇರುವಂತದ್ದು. ಓಕೆ, ಹಾಗಾಗಿ ಜೀವಿಗಳು, ಕೋಶಗಳು ಈ ತರ ಏನು ಕೊಟ್ಟರು ಕೂಡ ಅಲ್ಲಿ ಏನಾಯ್ತು? ಅಭಿಸರಣ ಕ್ರಿಯೆ ನಡೆಯುವಂಥದ್ದು ಆಯ್ತು. ಅರೆ ಪಾರಗಮ್ಯ ವಸ್ತುವಿನ ಮೂಲಕವೇ ಹಾದು ಹೋಗುದು. ಈ ಅರೆಪಾರಗಮ್ಯ ವಸ್ತು ಅಂದ್ರೆ ಏನು? ಅದಕ್ಕೊಂದು ಡೆಫಿನೇಷನ್ ಇದೆ. ಅರೆಪಾರಗಮ್ಯ ವಸ್ತು ಅಂದ್ರೆ ಅದು ತನ್ನ ಮೂಲಕ ನೀರು ಅಥವಾ ನೀರಿನಲ್ಲಿ ಕರಗಿದಂತಹ ಲವಣಗಳು, ಅನಿಲಗಳನ್ನು ಹಾದು ಹೋಗ್ಲಿಕ್ಕೆ ಬಿಡುತ್ತದೆ. ಓಕೆ, ನೀರಿನಲ್ಲಿ ಕರಗಿದಂತಹ ಲವಣಗಳು, ಅನಿಲಗಳನ್ನು ತನ್ನ ಮೂಲಕ ಹಾದು ಹೋಗ್ಲಿಕ್ಕೆ ಬಿಡ್ತದೆ. ಹಾಗೆಯೇ ಘನ ರೂಪದಲ್ಲಿರುವಂತದ್ದನ್ನು ಹಾದು ಹೋಗ್ಲಿಕ್ಕೆ ಬಿಡುದಿಲ್ಲ ಅರೆ ಪಾರಗಮ್ಯ ವಸ್ತು ಅಥವಾ ಸೆಮಿ ಪರ್ಮಿಯೇಬಲ್ ಮೆಂಬ್ರೇನ್. ಈ ಪರ್ಮಿಯೇಬಲ್ ಮೆಂಬ್ರೇನ್ ಅಂದ್ರೆ ಏನು? ಅದು ಎಲ್ಲವನ್ನು ಹಾದು ಹೋಗ್ಲಿಕ್ಕೆ ಬಿಡ್ತದೆ ಅಂತ ಅರ್ಥ. ಓಕೆ, ಇಲ್ಲಿ ಅರೆ ಪಾರಗಮ್ಯ ವಸ್ತು ನಮ್ಮ ದೇಹದ ಕೋಶಗಳಲ್ಲಿರುವುದು, ಹೊರಗಡೆ ಇರುವುದು ಅರೆ ಪಾರಗಮ್ಯ ವಸ್ತು ಅಥವಾ ಸೆಮಿ ಪರ್ಮಿಯೇಬಲ್ ಮೆಂಬ್ರೇನ್. ಈಗೇನು, ನೀರಿನ ಅಣುಗಳು ಅಧಿಕ ಸಾಂದ್ರತೆಯ ಪ್ರದೇಶದಿಂದ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ಅರೆ ಪಾರಗಮ್ಯ ವಸ್ತುವಿನ ಮೂಲಕ ಹಾದು ಹೋದ್ರೆ ಅದನ್ನು ಅಭಿಸರಣೆ ಅಥವಾ ಆಸ್ಮಾಸಿಸ್ ಅಂತ ಹೇಳುವಂಥದ್ದು. ಈ ಸಂದರ್ಭದಲ್ಲಿ ಈಗ ಕೊಟ್ಟ ಪ್ರಶ್ನೆಯಲ್ಲಿ ಏನಾಗಿದೆ, RBC ಅನ್ನು ಇಟ್ಟದ್ದೆಲ್ಲಿ? ಹೈಪರ್ಟೋನಿಕ್ ದ್ರಾವಣದಲ್ಲಿ ಇಟ್ಟದ್ದು. ಅಂದ್ರೆ ಹೊರಗಿನ ದ್ರಾವಣದ್ದು ಜಾಸ್ತಿ ಇದೆ, ಲವಣಗಳು ಜಾಸ್ತಿ ಇದೆ, ಅಂದ್ರೆ ನೀರಿನ ಪ್ರಮಾಣ ಕಡಿಮೆ ಆಯ್ತು ಅಲ್ವಾ? ಅಂದ್ರೆ ಇಲ್ಲಿ ಮಾರ್ಜಕ ಅಥವಾ ಡಿಟರ್ಜೆಂಟ್ ದ್ರಾವಣದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಯ್ತು ಒಳಗಿಗಿಂತ, ಲವಣಗಳ ಸಾಂದ್ರತೆ ಹೆಚ್ಚು ಇದೆ ಅಲ್ವಾ? ಹಾಗಾಗಿ ಏನಾಗುದು, ಇಲ್ಲಿ ಒಳಗಿನಿಂದ ನೀರು ಹೊರಗಡೆಗೆ ಹೋಗ್ತದೆ, ಒಳಗಡೆಗೆ ನೀರಿನ ಅಣುಗಳ ಸಾಂದ್ರತೆ ಹೆಚ್ಚಲ್ವಾ? ಈ ಯಾವುದು RBCಯ ಒಳಗಿನಿಂದ ನೀರಿನ ಕಣಗಳು ಹೊರಗಡೆಗೆ ಹೋಗುವ ಕಾರಣ, ನೀರಿನ ಅಣುಗಳು ಹೊರಗಡೆಗೆ ಹೋಗುವ ಕಾರಣ ಏನಾಯ್ತು, RBC ಕುಗ್ಗುತ್ತದೆ. ನಿಮ್ಮ ಆನ್ಸರ್ ಯಾವ್ದಾಗ್ಬೇಕಿತ್ತು? ಫಸ್ಟ್ ಆಪ್ಷನ್ RBC ಕುಗ್ಗುತ್ತದೆ ಅಂತ ಆಗ್ಬೇಕಿತ್ತು. ಈಗ ಇನ್ನೊಂದು ಚಿತ್ರದ ಮೂಲಕ ತೋರಿಸ್ತೇನೆ ನಾನು. ಇಲ್ಲಿ ಅಲ್ಲಿ ಹೈಪರ್ಟೋನಿಕ್ ದ್ರಾವಣದಲ್ಲಿ ಅಂತ ಇಡುವುದರ ಬದಲು ಹೈಪೋಟೋನಿಕ್ ದ್ರಾವಣದಲ್ಲಿ ಒಂದು ಕೋಶವನ್ನು ಇರಿಸಲಾಗಿದೆ ಅಂತ ನಿಮಗೆ ಮುಂದೆ ಪ್ರಶ್ನೆಯನ್ನು ಕೊಡ್ಬೋದು. ಒಂದು ಸಸ್ಯಕೋಶವನ್ನು ಇರಿಸಲಾಗಿದೆ, ಆಗ ಏನಾಗ್ತದೆ ಅಂತ ಕೇಳ್ಬೋದು. ಆಗ ಇಲ್ಲಿ ಏನಾಗ್ತದೆ, ನೀರಿನ ಅಣುಗಳು ಒಳಗಡೆಗೆ ಹೋಗ್ತದೆ, ಅದು ಉಬ್ಬಿಕೊಂಡು ಉಬ್ಬಿಕೊಂಡು ಅದು ಬರ್ಸ್ಟ್ ಆಗ್ತದೆ ಅಥವಾ ಛಿದ್ರ ಆಗ್ತದೆ. isotonic ಹೇಳಿದ್ರೆ ಅಲ್ಲಿ ಹೊರಗಿನ ಸಾಂದ್ರತೆ ಮತ್ತು ಒಳಗಿನ ಸಾಂದ್ರತೆ ಎರಡೂ ಕೂಡ ಒಂದೇ ಆಗಿರ್ತದೆ. ಓಕೆ, ಅಲ್ಲಿ ಯಾವುದೇ ಆಸ್ಮಾಸಿಸ್ ಕ್ರಿಯೆ ನಡೆಯುವುದಿಲ್ಲ. ಇನ್ನು ಹೈಪರ್ಟೋನಿಕ್ ಅಲ್ಲಿ ಏನಾಗ್ತದೆ? ನೀರಿನ ಅಣುಗಳು ಕೋಶದ ಒಳಗಿನಿಂದ ಹೊರಗಡೆಗೆ ಹೋಗ್ತದೆ. ಯಾಕಂದ್ರೆ ಹೊರಗಿನದ್ರಲ್ಲಿ ನೀರಿನ ಅಣುಗಳ ಸಾಂದ್ರತೆ ಕಡಿಮೆ ಇರ್ತದೆ. ಹಾಗಾಗಿ ಓಕೆ, ಇದು ಸೆಲ್ಲಿನ ಬಗ್ಗೆಯೂ ಕೊಡ್ಬೋದು, RBC ಅಂತಲೂ ಕೊಡ್ಬೋದು. ಓಕೆ, ಇಂತಹ ಪ್ರಶ್ನೆಗಳು ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿ ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ ನಂತರ ಉತ್ತರ ಬರೀರಿ. ಓಕೆ, ನಿಮಗೆ ಖಂಡಿತವಾಗಿ ಇದು ಲೈಕ್ ಆಗಿರ್ತದೆ. ಒಂದು ಲೈಕ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡದಿದ್ದವರಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಬರ್ತದೆ ಒತ್ತಿ. ಓಕೆ, ಇನ್ನು ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವರಿಗೂ ಅನುಕೂಲ ಮಾಡಿಕೊಡಿ. ಎಲ್ಲರೂ ನಿಮಗೆ ಏನು ಅನಿಸಿತು ಪಾಠದ ಬಗ್ಗೆ ಅದಕ್ಕೊಂದು ಕಮೆಂಟ್ಸ್ ಹಾಕಿ. ನಿಮಗೆ ಇನ್ನಷ್ಟು ಮಾಹಿತಿಗಳು ಅಥವಾ ಯಾವ ಪಾಠದ ಬಗ್ಗೆ ಪ್ರಶ್ನೆಗಳು ಬೇಕು ಇದ್ರೆ ನಿಮ್ಮ ಆಪ್ಷನ್ ಏನು ಕೇಳ್ಬೋದು, ನೀವು ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, thank you.